ನಮಸ್ಕಾರ, ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಕ್ರಿಕೆಟ್ ವಿಚಾರದಲ್ಲಿ ಸದ್ಯ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ನಡೀತಾ ಇದೆ. ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿ ಟೀಮ್ ಇಂಡಿಯಾ ಇದೆ. ಫಸ್ಟ್ ಟೆಸ್ಟ್ ಅದ್ಭುತವಾಗಿ ಗೆದ್ದಿತ್ತು, ಸೆಕೆಂಡ್ ಟೆಸ್ಟು ಹೀನಾಯವಾಗಿ ಸೋಲ್ತು. ಈಗ ಥರ್ಡ್ ಟೆಸ್ಟು ಸದ್ಯ ಏನೋ ಮಳೆಯಿಂದಾಗಿ ಒಂದು ಸ್ವಲ್ಪ ಮಳೆಯ ಕೃಪಾ ಕಟಾಕ್ಷದಿಂದಾಗಿ ಎಲ್ಲೋ ಒಂದು ಕಡೆ ಮ್ಯಾಚು ಡ್ರಾ ಆಗುತ್ತೆ ಅನ್ನೋ ಸೂಚನೆಗಳು ಸಿಗ್ತಾ ಇದೆ. ಆದರೆ ಇನ್ನೂ 2 ದಿನ ಟೈಮ್ ಇದೆ, ಏನಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕಂತೂ ನಮ್ಮ ಆಪತ್ ಬಾಂಧವರಾಗಿ KL Rahul ಅವರು ಕ್ರೀಸಲ್ಲಿದ್ದಾರೆ. ಅದೇ ಜೊತೆಯಲ್ಲಿ ಆಪತ್ ಬಾಂಧವಾಗಿ ನಮ್ಮ ಮಳೆ ರಾಯ ಕೂಡ ಟೀಮ್ ಇಂಡಿಯಾನ ಕೈ ಹಿಡಿತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ನಮ್ಮ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿಯ ಒಂದು ಕನಸೇನಿದೆ ಅದು ನುಚ್ಚು ನೂರಾಗೋ ಎಲ್ಲ ಸಾಧ್ಯತೆಗಳು ಇದೆ. ಡ್ರಾ ಆದರೂ ಕೂಡ ಟೀಮ್ ಇಂಡಿಯಾಗೆ ಒಂದು ಫೈನಲ್ಗೆ ಹೋಗುವಂಥ, ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ಫೈನಲ್ಗೆ ಹೋಗುವಂಥ ಯಾವುದೇ ಅವಕಾಶಗಳು ಸಿಗಲ್ಲ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಮಳೆರಾಯ ಟೀಮ್ ಇಂಡಿಯಾದ ಮಾನ ಮರ್ಯಾದೆ ಅಂತೂ ಕಾಪಾಡ್ತಾ ಇದೆ ಆಸ್ಟ್ರೇಲಿಯಾದಲ್ಲಿ, ಗಾಬಾದಲ್ಲಿ. ಆದರೆ ಇನ್ನೂ ಉಳಿದಿರುವಂತಹ 2 ದಿನ ಇದೆ. 2 ದಿನದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮಳೆ ಏನಾದ್ರು ನಿಂತು ನಮ್ಮ ಟೀಮ್ ಇಂಡಿಯಾದವರು ಆಸ್ಟ್ರೇಲಿಯಾ ಬೌಲರ್ಗಳ ದಾಳಿಗೆ ತತ್ತರಿಸಿ ಹೋಗಿ ಏನಾದರೂ ಆಲ್ಔಟ್ ಆಗಿ ಸೆಕೆಂಡ್ ಇನ್ನಿಂಗ್ಸು ಸಹ ಫಾಲೋ ಆನ್ ಕೊಟ್ಟು ಏನಾದ್ರು ಮತ್ತೆ ಎಡವಟ್ಟಾದರೆ ಖಂಡಿತವಾಗ್ಲೂ ಟೀಮ್ ಇಂಡಿಯಾದವರು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಒಂದು ಹೀನಾಯ ಸೋಲನ್ನು ಕಾಣೋದಂತೂ ಖಂಡಿತ. ಯಾಕಂತ ಹೇಳಿದ್ರೆ ಈಗಾಗಲೇ 51 ರನ್ನಿಗೆ 4 ವಿಕೆಟ್ ಹೋಗಿದೆ. ಹಾಗಾಗಿ ತುಂಬಾ ಶೋಚನೀಯ ಪರಿಸ್ಥಿತಿಯಲ್ಲಿ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾದಲ್ಲಿ ಇದೆ. ಏನಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಇದು ಒಂದು ಕಡೆ ನಮ್ಮ ಟೀಮ್ ಇಂಡಿಯಾದ ಕತೆ. ಇನ್ನೊಂದು ಕಡೆ ನಮ್ಮ ನೆಚ್ಚಿನ ನಮ್ಮ ನಿಮ್ಮೆಲ್ಲರ RCB ಟೀಮ್ನ ಕತೆ. ಈಗ 2025ರ IPLಗೆ RCB ಈಗಾಗಲೇ ಒಂದು ಟೀಮನ್ನು ಕಟ್ಕೊಂಡಿದೆ. ಒಂದಿಷ್ಟು ಪರ ವಿರೋಧಗಳು ಸಹ ಆಟಗಾರರ ಆಯ್ಕೆ ವಿಚಾರದಲ್ಲಿ ಬರ್ತಾ ಇದೆ. ಕನ್ನಡಿಗರಿಗೆ ಜಾಸ್ತಿ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು, ಇನ್ನೊಂದು ಕಡೆ KL Rahul ಅಂತ ಆಟಗಾರನ ಇವರು ತಗೊಳ್ಳೋ ಮನ್ಸು ಮಾಡಲಿಲ್ಲ ಅನ್ನೋ ಒಂದು ವಿಚಾರವಾಗಿ, ಚಹಲ್ನ ತಗೊಳ್ಳಿಲ್ಲ ಅನ್ನೋ ವಿಚಾರವಾಗಿ ಈ ರೀತಿಯ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಈ ಚರ್ಚೆ ನಡುವೆ ನಡೀತಾ ಇರೋ ಇನ್ನೊಂದು ಚರ್ಚೆ ಅಂದರೆ ಅದು RCBಯ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋ ವಿಚಾರವಾಗಿ ಈಗಾಗಲೇ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಸದ್ಯಕ್ಕೆ ಹರಾಜಿನಲ್ಲಿ ಯಾವುದೇ ರೀತಿಯ ಕ್ಯಾಪ್ಟನ್ ಮೆಟೀರಿಯಲ್ ಅನ್ನ ತಗೊಂಡಿಲ್ಲ. ಹೀಗಿರ್ಬೇಕಾದ್ರೆ ಇರೋ ಟೀಮ್ನಲ್ಲಿ ಇರುವಂತಹ ಆಟಗಾರರಲ್ಲಿ ಯಾರನ್ನ ಕ್ಯಾಪ್ಟನ್ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಒಂದು ಕಡೆ ಎಲ್ಲೋ ಒಂದು ಕಡೆ ಮತ್ತೆ Virat KOhli ಅವರೇ RCBಯ ಕ್ಯಾಪ್ಟನ್ ಆಗಿ ಮತ್ತೆ ಬರ್ತಾರೆ ಅನ್ನೋ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಗೊತ್ತಿಲ್ಲ Virat KOhli ಅವರು ಏನು ಮನ್ಸು ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ನಲ್ಲಿ ಯಾಕೋ ಒಂದು ರೀತಿಯಲ್ಲಿ ಮಂಕ್ ಆಗಿದ್ದಾರೆ. ಒಂದು ಸೆಂಚುರಿ ಹೊಡೆದಿರ್ಬೋದು, ಆದರೆ ಯಾಕೋ ಒಂದು ರೀತಿಯಲ್ಲಿ ಮಂಕ್ ಆಗಿದ್ದಾರೆ. ಹಾಗಿರಬೇಕಾದ್ರೆ ಮತ್ತೆ IPLನಲ್ಲಿ ರಿಸ್ಕ್ ತಗೊಂಡು ಮತ್ತೆ ಕ್ಯಾಪ್ಟನ್ಸಿ ವಹಿಸ್ಕೋತಾರ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇದ್ರೆ, ಇನ್ನೊಂದು ಕಡೆ ಇಲ್ಲ, ಈ ಸತಿ ಖಂಡಿತವಾಗ್ಲೂ Virat KOhli RCBಯ ಕ್ಯಾಪ್ಟನ್ಸಿ ವಹಿಸ್ಕೋತಾರೆ ಅನ್ನೋ ಒಂದು ವಿಚಾರ ಕೂಡ ಓಡಾಡ್ತಾ ಇದೆ. ಹೀಗಿರ್ಬೇಕಾದ್ರೆ ಇನ್ನೊಬ್ಬರ ಹೆಸರು ಸದ್ಯಕ್ಕೆ ಚಾಲ್ತಿಯಲ್ಲಿದೆ RCB captaincy ವಿಚಾರದಲ್ಲಿ. ಅದು ಮತ್ತಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಹೊಡಿ ಬಡಿ ದಾಂಡಗ, ಲಾಸ್ಟ್ ಸೀಸನ್ನಲ್ಲಿ 50 ದಾರ್ ಅಂತ ಅನ್ಸ್ಕೊಂಡಿದ್ದಂತಹ ಆಟಗಾರ, ಸದ್ಯ ಕ್ರಿಕೆಟ್ ಲೋಕದಲ್ಲಿ ಸ್ಪಿನ್ ಬೌಲರ್ಗಳನ್ನ ಡೆಸ್ಟ್ರಾಯ್ ಮಾಡ್ತಿರುವಂತಹ ಆಟಗಾರ ಅನ್ನೋ ಒಂದು ಹೆಸರನ್ನ, ಖ್ಯಾತಿಯನ್ನ ಪಡೆದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Rajat Patidar. ಎಸ್, Rajat Patidar ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. 11 ಕೋಟಿಗೆ RCB retain ಮಾಡ್ಕೊಂಡಿದೆ. 2024ರ IPL ವೇಳೆಯಲ್ಲಿ ಕೇವಲ 20 ಲಕ್ಷ ತಗೊಂತಿದ್ದಂತಹ ಆಟಗಾರ ಈಗ 11 ಕೋಟಿಯನ್ನ ತಗೋತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ಸಿ ಪಟ್ಟ ಕಟ್ತಾರ, ಯಾಕೆ ಕಟ್ಟಬೇಕು, ಏನ್ ಕ್ವಾಲಿಟಿ ಇದೆ ಅನ್ನೋ ಒಂದು ವಿಚಾರವಾಗಿ ಚರ್ಚೆಗಳು ನಡೀತಾ ಇದೆ. ಸದ್ಯಕ್ಕೆ ಆಂಡಿ ಫ್ಲವರ್ ಇರ್ಬೋದು, ಬೊಬಾಟ್ ಅವ್ರು ಇರ್ಬೋದು, Rajat Patidar ವಿಚಾರವಾಗಿ ಈಗಾಗಲೇ ಒಂದಿಷ್ಟು ಎಲ್ಲೋ ಒಂದು ಕಡೆ ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಒಂದು ಹಿಂಡನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ RCBಯ ಫ್ಯೂಚರ್ ದೃಷ್ಟಿಯನ್ನ ಇಟ್ಕೊಂಡು ನಾವು ರಜತ್ ಪಾಟಿದಾರರನ್ನ ಪುಷಪ್ ಮಾಡಬೇಕು, ಅವರಲ್ಲಿ ಎಲ್ಲಾ ರೀತಿಯ ಟ್ಯಾಲೆಂಟ್ ಇದೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಿದ್ದಾರೆ. ಇನ್ನು ಕ್ರಿಕೆಟ್ ದಿಗ್ಗಜರುಗಳು ಸಹ ಈ ಸತಿಯಿಂದ Virat KOhli ಇರುವಂತಹ ವೇಳೆಯಲ್ಲಿಯೇ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ಸಿ ಕೊಟ್ಟು ಒಂದಿಷ್ಟು ಬೂಸ್ಟಪ್ ಅನ್ನ ಮಾಡಬೇಕು. ಈಗಲಿಂದಲೇ ಬೂಸ್ಟಪ್ ಮಾಡಿದ್ರೆ ಖಂಡಿತವಾಗ್ಲೂ ಫ್ಯೂಚರ್ಲಿ RCB ಇನ್ನಷ್ಟು Rajat Patidar ಅವರ ಕ್ಯಾಪ್ಟನ್ಸಿಯಲ್ಲಿ ಸ್ಟ್ರಾಂಗ್ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ, ಈ ರೀತಿ ಎಲ್ಲಾ ಚರ್ಚೆಗಳು ನಡೀತಿರ್ಬೇಕಾದ್ರೆ Rajat Patidar ಹೌದಪ್ಪ, ನಾನು ಈ ಸತಿ RCB captain material, ಅದೆಲ್ಲ ಡೌಟೇ ಬೇಡ, ನಾನು ಖಂಡಿತವಾಗ್ಲೂ ಕ್ಯಾಪ್ಟನ್ ಆದ್ರೂ ಆಗ್ಬೋದು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಹೌದು, ನಿನ್ನೆ ತಾನೇ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿ ನಡೆದಿ ಮುಕ್ತಾಯವಾಗಿದೆ. ಅದರಲ್ಲಿ ಮುಂಬೈ ಅವರು ಚಾಂಪಿಯನ್ ಆಗಿದ್ದಾರೆ. ಆ ಚಾಂಪಿಯನ್ ಏನಾಯ್ತು ಮುಂಬೈ ತಂಡನ, ಅದರ ಎದುರಾಳಿಯಾಗಿ ಇದ್ದಿದ್ದು Rajat Patidar ಅವರ ತಂಡ. ಎಸ್, ಮಧ್ಯಪ್ರದೇಶ ತಂಡ ಈ ಸತಿ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಫೈನಲ್ ಅನ್ನ ತಲುಪಿತು. ಅದು Rajat Patidar ಅವರ ನಾಯಕತ್ವದಲ್ಲಿ. ಅದು ಸಹ ಏನು ದಾಖಲೆ ಬರೆದಿದ್ದು ಅಂತ ಹೇಳಿದ್ರೆ, 16 ವರ್ಷಗಳ ನಂತರ ಮಧ್ಯಪ್ರದೇಶ್ ಒಂದು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಫೈನಲ್ ಅನ್ನ ಪ್ರವೇಶ ಮಾಡಿರುವಂತಹದ್ದು. ಇದು ಒಂದು ರೀತಿಯಲ್ಲಿ ಈಗ ಚರ್ಚೆಗೆ ಇರ್ಬೋದು. ಏನಂತ ಹೇಳಿದ್ರೆ, ಫಸ್ಟ್ ಟೈಮ್ Rajat Patidar ಅವರು ಕ್ಯಾಪ್ಟನ್ಸಿ ಪಟ್ಟವನ್ನ ಅಲಂಕರಿಸಿದ್ರು ಮಧ್ಯಪ್ರದೇಶ ತಂಡವನ್ನ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ. ಅದು T20 ಫಾರ್ಮೆಟಲ್ಲಿ ಅದ್ಭುತವಾಗಿ ಕ್ಯಾಪ್ಟನ್ಸಿ ಮಾಡಿ ಟೀಮನ್ನು 16 ವರ್ಷಗಳ ನಂತರ ಫೈನಲ್ಗೆ ಕರ್ಕೊಂಡೋಗಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈಗ Rajat Patidar ಅವರು RCBಗೂ ಕೂಡ ಒಂದು ಸೂಕ್ತ ಕ್ಯಾಪ್ಟನ್ ಮೆಟೀರಿಯಲ್ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಿದೆ. ಯಾಕೆ ಕೇವಲ 16 ವರ್ಷದ ನಂತರ ಫೈನಲ್ಗೆ ಮಧ್ಯಪ್ರದೇಶ ತಂಡವನ್ನು ಕರ್ಕೊಂಡು ಹೋಗ್ಬಿಟ್ರು ಅನ್ನೋ ಒಂದು ಕಾರಣಕ್ಕೆ ಅಲ್ಲ, ಅವರ ಅಗ್ರೆಸಿವ್ನೆಸ್, ಅಗ್ರೆಷನ್ ಇದ್ದಂತಹ ರೀತಿ, ಫೀಲ್ಡಲ್ಲಿ ಅವರು ಟೀಮ್ ಸೆಟ್ ಮಾಡ್ತಿದ್ದಂತಹ ರೀತಿ, ಯಾವ ಮ್ಯಾಚ್ನಲ್ಲಿ ಯಾವ ರೀತಿಯ ಒಂದು ಮ್ಯಾಚ್ ಟರ್ನ್ ಓವರ್ ಆಗೋದಕ್ಕೆ ಯಾವ್ಯಾವ ರೀತಿಯ ಒಂದು ಸ್ಟ್ರಾಟಜಿ ಮಾಡಬೇಕಿತ್ತು, ಅದನ್ನೆಲ್ಲವನ್ನು ಸಹ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ Rajat Patidar ಅವರು ಮಾಡಿದ್ರು. ಹಾಗಾಗಿನೇ ಸಹ ಈ ಸತಿ RCBಯ ಕ್ಯಾಪ್ಟನ್ ಆಗಿ Rajat Patidar ಅವರು ಆಗಬೇಕು ಅನ್ನೋ ಒಂದು ವಿಚಾರವಾಗಿ ಚರ್ಚೆಗಳು ನಡೀತಾ ಇರೋದು. ಕೇವಲ ಕ್ಯಾಪ್ಟನ್ ಆಗಿ ತಂಡವನ್ನು ಗೆಲ್ಸ್ಕೊಂಡು ಹೋಗ್ಲಿಲ್ಲ, ಆಟಗಾರನ ಯಾವ ರೀತಿ ಬಳಸ್ಕೋಬೇಕು, ಯಾವ ಟೈಮಲ್ಲಿ ಯಾವ ಬೌಲರ್ಗೆ ಬೌಲಿಂಗ್ ಕೊಡಬೇಕು, ಯಾವ ಬ್ಯಾಟ್ಸ್ಮನ್ನ ಮೇಲ್ ಕಳಿಸ್ಬೇಕು, ಯಾವ ಆರ್ಡರ್ಲಿ ಯಾವ ಬ್ಯಾಟ್ಸ್ಮನ್ ಹೋದರೆ ಸಿಚುವೇಶನ್ ತಕ್ಕನಾಗೆ ಹೆಂಗೆ ಹೋದರೆ ಅನುಕೂಲ ಆಗುತ್ತೆ ಅನ್ನೋ ಎಲ್ಲ ಗೇಮ್ ಪ್ಲಾನ್ಗಳನ್ನು ಸಹ Rajat Patidar ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಮಾಡಿದ್ರು. ಹಾಗಾಗಿ ಇನ್ನೊಂದು Virat KOhli ಅವರ ಅಗ್ರೆಸಿವ್ನೆಸ್ Rajat Patidar ಅವರಲ್ಲೂ ಇದೆ ಅನ್ನೋದು ಕೆಲವರ ವಾದ. ನೋಡೋದಕ್ಕೆ Rajat Patidar ಅವರು ಒಂದು ಸೂಕ್ಷ್ಮ ಸ್ವಭಾವದವರು, ಸೈಲೆಂಟ್ ವ್ಯಕ್ತಿ ಅಂತ ಅನ್ಸುತ್ತೆ. ಆದ್ರೆ ಫೀಲ್ಡ್ ಅಲ್ಲಿ ಮಾತ್ರ ಅವರ ಅಗ್ರೆಸಿವ್ನೆಸ್ ತುಂಬಾನೇ ಚೆನ್ನಾಗಿದೆ. ಅದು ವಿರಾಟ್ ಕೊಹ್ಲಿಯಲ್ಲಿ ಇರುವಂತಹ ಒಂದಿಷ್ಟು ಕ್ವಾಲಿಟಿಗಳು ಆತನಲ್ಲಿದೆ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಫೈನಲ್ ಪಂದ್ಯದಲ್ಲಿ ಆ ಒಂದು ಸಾಕ್ಷಿ ಕೂಡ ನಡೀತು. ಏನು ಅಂತ ಹೇಳಿದ್ರೆ ಫೈನಲ್ ಮ್ಯಾಚ್ ನಲ್ಲಿ ಮಧ್ಯಪ್ರದೇಶ ಅವರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ. ಲಾಸ್ಟ್ ಓವರ್ ಲಾಸ್ಟ್ ಬಾಲು ಶಾರ್ದುಲ್ ಠಾಕೂರ್ ಅವರು ಬೌಲಿಂಗ್ ಮಾಡ್ತಾ ಇರ್ತಾರೆ, Rajat Patidar ಅವರು ಸ್ಟ್ರೈಕ್ ಅಲ್ಲಿ ಇರ್ತಾರೆ. ಆ ಟೈಮಲ್ಲಿ ಶಾರ್ದುಲ್ ಠಾಕೂರ್ ಅವರು ಮಾಡಿದಂತಹ ಬಾಲು ಸ್ಕ್ರೀಸ್ಗಿಂತ ಹೊರಗೋಗಿರುತ್ತೆ. Rajat Patidar ಅವರು ಆ ಬಾಲನ್ನ ಬೆನ್ನಟ್ಕೊಂಡು ಹೋಗ್ತಾರೆ. ಆದ್ರೆ ಆ ಬಾಲನ್ನ ಗುಡ್ ಬಾಲ್ ಅಂತ ಹೇಳ್ಬಿಟ್ಟು ಅಂಪೈರ್ ಡಿಸಿಷನ್ ಕೊಡ್ತಾರೆ. ಅದನ್ನ ಪ್ರಶ್ನೆ ಮಾಡಿ Rajat Patidar ಅವರು ಥರ್ಡ್ ಅಂಪೈರ್ಗೆ ಅಪೀಲ್ ಹೋಗ್ತಾರೆ. ಥರ್ಡ್ ಅಂಪೈರ್ ಅವರು ಸಹ ಅದನ್ನ ಗುಡ್ ಬಾಲ್ ಅಂತ ಡಿಸಿಷನ್ ಮಾಡ್ತಾರೆ. ಆದ್ರೂ ಸಹ ಅವರು ಸ್ಕ್ರೀಸ್ನಲ್ಲೇ ನಿಂತು, ಇಲ್ಲ ಅದು ವೈಡ್ ಇದೆ, ಅದಕ್ಕೆ ನೀವು ನ್ಯಾಯ ಒದಗಿಸ್ಬೇಕು ಅನ್ನೋ ರೀತಿಯಲ್ಲಿ ಸ್ಕ್ರೀಸಲ್ಲೇ ನಿಂತ್ಬಿಟ್ಟು ಹಠ ನಿಂತರು. ಮತ್ತೆ ಅದು ಥರ್ಡ್ ಅಂಪೈರ್ಗೆ ಅಪೀಲ್ ಹೋಗುತ್ತೆ. ಆವಾಗ ಚೆಕ್ ಮಾಡಿದಾಗ ಇಲ್ಲ ಇದು ವೈಡ್ ಬಾಲ್ ಅಂತೇಳಿ ಗೊತ್ತಾಗುತ್ತೆ. ಹಾಗಾಗಿ ಈ ರೀತಿಯ ಒಂದು ಅಗ್ರೆಸಿವ್ನೆಸ್ ಮತ್ತು ಈ ರೀತಿಯ ಒಂದು ಕ್ಲಾರಿಟಿ ಇರುವಂತಹ ಒಂದು ಡಿಸಿಷನ್ ತಗೊಳ್ಳೋದ್ರಲ್ಲಿ Rajat Patidar ಅವರು ಸಕ್ಸಸ್ ಆಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮಧ್ಯಪ್ರದೇಶ 16 ವರ್ಷಗಳ ನಂತರ ಫೈನಲ್ಗೆ ಹೋಗಿದೆ. ಹಾಗಾಗಿ ಹೇಳಕ್ ಬರಲ್ಲ, Rajat Patidar ಅವರು RCB captain ಆದ್ರೆ ಖಂಡಿತವಾಗ್ಲೂ RCB ಒಂದು ರೀತಿಯಲ್ಲಿ ಸಕ್ಸಸ್ ಕಾಣುತ್ತೆ ಅನ್ನೋದು ಸದ್ಯ ಎಲ್ಲರೂ ಮಾತಾಡ್ಕೊಳ್ಳುತ್ತಿರುವಂತಹ ಮಾತು. ಇನ್ನು ಬ್ಯಾಟಿಂಗ್ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನೋ ಡೌಟು ಅದ್ಭುತವಾಗಿ ಆಡಿದಂತಹ ಆಟಗಾರ. ಫೈನಲ್ ಮ್ಯಾಚಲ್ಲೂ ಸಹ ಎಲ್ಲೋ ಒಂದು ಕಡೆ ಏನು ಓಪನರ್ಸ್ಗಳೆಲ್ಲ ಎಲ್ಲೋ ರೀತಿಯಲ್ಲಿ ಜಲ್ದಿ ಜಲ್ದಿ ಔಟ್ ಆದಂತಹ ಟೈಮಲ್ಲಿ Rajat Patidar ಅವರು ಬಂದು 40 ಬಾಲಿಗೆ 80 ರನ್ಗಳನ್ನು ಹೊಡಿತಾರೆ. ಅದು ಎಲ್ಲೋ ಒಂದು ಕಡೆ ಒಬ್ಬ ಕ್ಯಾಪ್ಟನ್ ಆದಂತಹ ಅವನು ಆಡಬೇಕಾದಂತಹ ಆಟವನ್ನ Rajat Patidar ಅವರು ಆಡಿದ್ರು. ಹಾಗಾಗಿ ಈ ಎಲ್ಲಾ ಲಕ್ಷಣಗಳನ್ನ ಇಟ್ಕೊಂಡು Rajat Patidar ಅವರನ್ನ ಈ ಸತಿ ಖಂಡಿತವಾಗ್ಲೂ RCB captain ಆಗಿ ಆಯ್ಕೆ ಮಾಡುತ್ತೆ ಅನ್ನೋ ಒಂದು ಚರ್ಚೆಗಳು ನಡ್ತಾ ಇದೆ. ಗೊತ್ತಿಲ್ಲ, ಏನಾದ್ರೂ ಆಗ್ಬೋದು. Virat KOhli ಅವರು ಏನಾರ ಕ್ಯಾಪ್ಟನ್ ನಾನು ಆಗ್ತೀನಿ ಅಂತ ಹೇಳಿದ್ರೆ Rajat Patidar ಅವರಿಗೆ ಒಂದು ಬ್ಯಾಕಪ್ ರೀತಿಯಲ್ಲಿ ಅವ್ರನ್ನ ಟ್ರೈನ್ ಮಾಡ್ತಾನೂ ಹೋಗ್ಬೋದು. ಇಲ್ಲಾಂದ್ರೆ Rajat Patidar ಅವ್ರನ್ನ ಈ ಸೀಸನ್ ಅಲ್ಲೇ ಕ್ಯಾಪ್ಟನ್ ಮೆಟೀರಿಯಲ್ ಅನ್ನಾಗಿ ಮಾಡಿ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿ Virat KOhli ಅವರ ಮಾರ್ಗದರ್ಶನದಲ್ಲಿ ಈ ಸೀಸನ್ ಇಂದಾನೆ ಹೋದ್ರೆ ನೆಕ್ಸ್ಟ್ ನಮಗೆ ಫ್ಯೂಚರ್ಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ಪ್ಲಾನ್ ಅನ್ನ ಮ್ಯಾನೇಜ್ಮೆಂಟ್ ಮಾಡಿದ್ರು ಮಾಡ್ಬೋದು. ಯಾಕಂದ್ರೆ CSK ಈಗಾಗಲೇ ಮಾಡ್ತಾ ಇದೆ. ಋತುರಾಜ್ ಗಾಯಕ್ವಾಡ್ ಅವ್ರನ್ನ ಇಟ್ಕೊಂಡು ಋತುರಾಜ್ ಗಾಯಕ್ವಾಡ್ ಅವರಿಗೆ ಕ್ಯಾಪ್ಟನ್ಸಿ ಪಟ್ಟವನ್ನು ಕೊಟ್ಟು ಧೋನಿ ಮೂಲಕ ಅವ್ರನ್ನ ಪುಷಪ್ ಮಾಡ್ತಾ ಇದ್ದಾರೆ. ಹಾಗೆ ಅದೇ ರೀತಿಯಲ್ಲಿ Virat KOhli ಅವರ ಜೊತೆಯಲ್ಲಿ Rajat Patidar ಅವರ ಕ್ಯಾಪ್ಟನ್ಸಿಯಲ್ಲಿ ಒಂದು ಟೀಮನ್ನ, ಸ್ಟ್ರಾಂಗ್ ಟೀಮನ್ನು ಕಟ್ಟುವಂತ ಪ್ರಯತ್ನ ಮಾಡಿದ್ರು ಮಾಡ್ಬೋದು. ಸದ್ಯಕ್ಕಂತೂ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿ ಟೀಮನ್ನ ಲೀಡ್ ಮಾಡಿ 16 ವರ್ಷಗಳ ನಂತರ ಫೈನಲ್ಗೆ ಕರ್ಕೊಂಡು ಹೋಗಿದ್ರು. ಹಾಗಾಗಿ ಈ ಸತಿ RCBಗೂ ಸಹ ಅವರು ಲೀಡ್ ಮಾಡಿ ಎಲ್ಲೋ ಒಂದು ರೀತಿಯಲ್ಲಿ RCB ಅಭಿಮಾನಿಗಳಿಗೆ ಒಂದು ಖುಷಿ ವಿಚಾರವನ್ನ ಕೊಡ್ಬೋದು ಅನ್ನೋದು ಎಲ್ಲರ ನಿರೀಕ್ಷೆ. ಗೊತ್ತಿಲ್ಲ, ಏನಾದರೂ ಆಗ್ಬೋದು. ಮ್ಯಾನೇಜ್ಮೆಂಟ್, ಅದರಲ್ಲೂ RCB management ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಏನ್ ಹೇಳ್ತಾರೆ, ನಾವು ಯಾವುದೇ ರೀತಿಯ ಒಂದು ಯೋಚನೆಯನ್ನು ಮಾಡೋಕ್ಕಾಗಲ್ಲ. ನಾವು ಯೋಚನೆ ಮಾಡಿದ್ದು ಒಂದಾಗಿದ್ರೆ ಅವ್ರು ಮಾಡೋದು ಇನ್ನೊಂದಾಗಿರುತ್ತೆ. ಹಾಗಾಗಿ ಹೇಳಕ್ ಬರಲ್ಲ, ಮಾಡಲ್ಲ ಮಾಡಲ್ಲ ಅಂತೇಳಿ ಮಾಡಿದ್ರು ಮಾಡ್ಬೋದು, ಇಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸತಿ ನಾವು ಮಾಡಲ್ಲಪ್ಪ, ನಮ್ಮದೇ ಒಂಥರ ಸ್ಟ್ರಾಟಜಿಗಳು ಬೇರೆ ಅಂತ ಹೇಳ್ಬಿಟ್ಟು ಬೇರೆ ಯಾರನ್ನಾರು ಕ್ಯಾಪ್ಟನ್ ಮಾಡಿದ್ರು ಮಾಡ್ಬೋದು. ಗೊತ್ತಿಲ್ಲ, ಏನಾದರೂ ಆಗ್ಬೋದು. ಸದ್ಯಕ್ಕಂತೂ ಈ ಟಾಕ್ಗಳು ಓಡಾಡ್ತಾ ಇರ್ತಾ ಇದೆ Rajat Patidar ಅವರ ವಿಚಾರದಲ್ಲಿ, ಕ್ಯಾಪ್ಟನ್ಸಿ ವಿಚಾರದಲ್ಲಿ. ಇನ್ನು ಸ್ಪಿನ್ ಡೆಸ್ಟ್ರಾಯ್ ಅಂತ ಯಾಕೆ ಕರೀತಾರೆ Rajat Patidar ಅವರಿಗೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗಿದೆ, ಕಳೆದ IPL ಅಲ್ಲಿ ಸ್ಪಿನ್ ಬೌಲರ್ಗಳಿಗೆ ಸಖತ್ತಾಗಿ ವಾಂಚಿದ್ರು, ಅದೇ ರೀತಿಯಲ್ಲಿ ರನ್ಗಳನ್ನು ತಂದಿದ್ರು. ಇದಕ್ಕೆ ಎಕ್ಸಾಂಪಲ್ ಅನ್ನೋ ರೀತಿಯಲ್ಲಿ ಏನು ನಿನ್ನೆ ಮುಕ್ತಾಯವಾದಂತಹ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲೂ ಸಹ Rajat Patidar ಅವರ ಭಯಕ್ಕೆ ಮುಂಬೈ ಇಂಡಿಯನ್ಸ್ ಒಂದು ಸ್ಟ್ರಾಟಜಿಯನ್ನ ಮಾಡ್ತು. ಅದೇನು ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ 10 ಓವರಲ್ಲೇ ಸ್ಪಿನ್ನರ್ಗಳ ಕೈಯಲ್ಲಿ 6 ಓವರ್ನ ಮಾಡಿಸ್ಬಿಟ್ರು. Rajat Patidar ಬಂದ್ರೆ ಖಂಡಿತವಾಗ್ಲೂ ಸ್ಪಿನ್ನರ್ಗಳಿಗೆ ನಾಯಿ ಹೊಡೆದಂಗೆ ಹೊಡಿತಾನೆ, ಹಾಗಾಗಿ ನಾವು ಫಸ್ಟೇ ಬೌಲರ್ಗಳ ಹತ್ರ ಮಾಡಿಸ್ಬಿಡೋಣ ಅನ್ನೋ ಒಂದು ರೀತಿಯಲ್ಲಿ ಸ್ಪಿನ್ ಬೌಲಿಂಗ್ ಮಾಡಿಸ್ ಮುಗಿಸ್ಬಿಡೋಣ ಅನ್ನೋ ರೀತಿಯಲ್ಲಿ ಶ್ರೇಯಸ್ ಅಯ್ಯರ್ ಅವರು ಪ್ಲಾನ್ ಅನ್ನ ಮಾಡಿದ್ರು. ಆದ್ರೆ Rajat Patidar ಅಲ್ಲೂ ಸಹ ಉತ್ತರ ಕೊಟ್ಟರು. ಕಳೆದ RCBಯ ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ರು, ನೀವು ಸ್ಪಿನ್ ಡೆಸ್ಟ್ರಾಯ ಅಂತ ಕೇಳಿದಾಗ ಯಾರು ಹೇಳಿದ್ರಿ ಸ್ಪಿನ್ ಡೆಸ್ಟ್ರಾಯ್ ಅಂತ ಹೇಳ್ಬಿಟ್ಟು, ನಾನು ಓಪನಿಂಗ್ ಬ್ಯಾಟ್ಸ್ಮನ್, ನಾನು ಸ್ಪಿನ್ನಿಗೆ ಹೋಗಿ ಆಡ್ತೀನ, ನನಗೆ ಫಾಸ್ಟ್ ಬೌಲಿಂಗ್ ಆಡೋದಂದ್ರೆ ಬಹಳ ಇಷ್ಟ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದೇ ರೀತಿಯಲ್ಲಿ ಮುಂಬೈ ಇಂಡಿಯನ್ಸ್ ಅವರ ಎಲ್ಲ ಗೇಮ್ ಪ್ಲಾನ್ಗಳನ್ನ ಉಲ್ಟಾ ಮಾಡಿ 6 ಓವರ್ 10 ಓವರ್ ಮುಂಚೆ ಆಡ್ಸಿದ್ರಲ್ಲಪ್ಪ, ಈಗ ಬಿಡ್ರಿ ಫಾಸ್ಟ್ ಬೌಲಿಂಗ್ ಹೆಂಗ್ ವಾಂಚ್ತೀನಿ ಅನ್ನೋ ರೀತಿಯಲ್ಲಿ ನೆಕ್ಸ್ಟ್ 10 ಓವರ್ಲಿ ನಾಯಿ ಹೊಡೆದಂಗೆ ಹೊಡೆದು 40 ಬಾಲಿಗೆ 80 ರನ್ನನ್ನು ಹೊಡೆದಿದ್ರು. ಹಾಗಾಗಿ ಅವರು ಸ್ಪಿನ್ ಡೆಸ್ಟ್ರಾಯ್ ಹೌದು, ಫಾಸ್ಟ್ ಬಾಲ್ ಡೆಸ್ಟ್ರಾಯ್ ಕೂಡ ಹೌದು ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಸದ್ಯಕ್ಕಂತೂ Rajat Patidar ಅವರ ಕ್ಯಾಪ್ಟನ್ಸಿ ಬಗ್ಗೆ ಒಂದಿಷ್ಟು ಟಾಕ್ಗಳು ನಡೀತಾ ಇದೆ, ಒಂದು ಮೆಚ್ಚುಗೆ ಮಾತುಗಳು ಬರ್ತಾ ಇದೆ. ಸದ್ಯ ಫೈನಲ್ ಗೆದ್ದಿಲ್ಲ ಅಷ್ಟೇ, ಆದ್ರೆ ಒಂದು ಟೀಮನ್ನ 16 ವರ್ಷದಿಂದ ಏನು ಫೈನಲ್ಗೆ ಹೋಗದೆ ಇರುವಂತಹ ಒಂದು ಟೀಮನ್ನ ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಟೈಮು 16 ವರ್ಷಗಳ ನಂತರ ಮತ್ತೆ ಫೈನಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸಾಧನೆಯನ್ನು ಮಾಡಿದ್ರು. 16 ವರ್ಷಗಳಂತ ಗೆದ್ದಿದ್ರೆ ಇನ್ನೊಂದು ದಾಖಲೆ ಆಗ್ತಿತ್ತು, ಇನ್ನೊಂದಿಷ್ಟು ಅವರ ಕ್ಯಾಪ್ಟನ್ಸಿಗೆ ಪುಷ್ಟಿ ಬರ್ತಿದ್ರು. ಆದರೂ ಸಹ ಸದ್ಯಕ್ಕಂತೂ ಈ ವಿಚಾರದಲ್ಲಿ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. RCBಗೆ ಮತ್ತೆ Rajat Patidar ಅವರು ಕ್ಯಾಪ್ಟನ್ ಆಗಬೇಕು, Virat KOhli ಮತ್ತೆ ಕ್ಯಾಪ್ಟನ್ ಆದ್ರೆ ಖುಷಿನೇ. ಆದ್ರೆ Rajat Patidar ಅವರು ಈಗೇನಾದ್ರು ಕ್ಯಾಪ್ಟನ್ಸಿ ವಹಿಸ್ಕೊಂಡ್ರೆ ಖಂಡಿತವಾಗ್ಲೂ ಸಹ ಫ್ಯೂಚರ್ಲಿ RCBಗೆ ಹೆಲ್ಪ್ ಆಗುತ್ತೆ, ಒಂದು ಸ್ಟ್ರಾಂಗ್ ಟೀಮ್ ಕಟ್ಟೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ, ಮ್ಯಾನೇಜ್ಮೆಂಟ್ ಏನ್ ನಿರ್ಧಾರ ಮಾಡುತ್ತೆ. ಸದ್ಯಕ್ಕಂತೂ Rajat Patidar ಕ್ಯಾಪ್ಟನ್ ಆಗಲಿ ಅನ್ನೋದು ಎಲ್ಲರ ಆಶಯ ಕೂಡ, ನಂದು ಕೂಡ ಅದೇ ಒಪಿನಿಯನ್. ಯಾಕಂತ ಹೇಳಿದ್ರೆ ಸದ್ಯಕ್ಕೆ Rajat Patidar ಹೆಸರು ಬಿಟ್ರೆ RCBಯಲ್ಲಿ ಯಾರ ಹೆಸರು ಸಹ ಸೂಟ್ ಆಗ್ತಾ ಇಲ್ಲ, Virat KOhli ಹೊರತುಪಡಿಸಿ. Virat KOhli ಏನಾರೆ ಕ್ಯಾಪ್ಟನ್ ಆಗ್ತಾರೆ ಅಂದ್ರೆ ಅದರಂತಹ ಖುಷಿ ವಿಚಾರ ಯಾವುದೂ ಇಲ್ಲ. ಅವರ ಕ್ಯಾಪ್ಟನ್ಸಿಯಲ್ಲೇ RCB ಸಖತ್ ಅಗ್ರೆಸಿವ್ ಆಗಿ ಒಂದು ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಂತಹ ಟೈಮ್ಗಳು. ಹಾಗಾಗಿ ಸದ್ಯಕ್ಕೆ ನೋಡೋಣ Rajat Patidar ಅವ್ರಿಗೆ ಏನಾದ್ರು ಕ್ಯಾಪ್ಟನ್ಸಿ ಕೊಡ್ತಾರಾ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರುತ್ತೆ? Rajat Patidar ಅವರಿಗೆ ಕ್ಯಾಪ್ಟನ್ಸಿ ಪಟ್ಟ ಕೊಟ್ಟರೆ ಖಂಡಿತವಾಗ್ಲೂ RCB ಒಂದು ಫ್ಯೂಚರ್ಲಿ ಒಂದು ಸ್ಟ್ರಾಂಗ್ ಟೀಮ್ ಆಗಿ ಒಂದಿಷ್ಟು ಕಪ್ ಗೆಲ್ಲೋದು, ಅಭಿಮಾನಿಗಳಿಗೆ ಒಂದಿಷ್ಟು ಸಂತಸದ ಕ್ಷಣಗಳನ್ನು ಕೊಡೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.